ಬರಲಿ ಇವತ್ತು ನನ್ನ ಮಗ. ಮಾಡಿಸ್ತೀನಿ ಎಡಬಿಟ್ಟಿಗೆ ಭಾಳ ಆಗೈತಿ, ಯಾಕೆ ಭಾಳ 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 ಕಲ್ತಾಳ, ಮಾಡಿಸ್ತೀನಿ. ಅತ್ತೆರ ಬಂದು ಊಟ ಮಾಡಿ ಬರ್ರಿ. ಯಾಕೆ ಹಿಂಗೆ ಆಡ್ತೀರೇನಪ್ಪ ಯಪ್ಪ, ನಮಗೆ ನಿಮಗೆ ಗೊತ್ತಾಗ್ಬೇಕು ನೋಡೋದು. ಬರ್ರಿ ಅತ್ತೆರ. ಯಾಕ್ಲೇ ಅಡಿಬಿಟ್ಟಿ ಈಗ ಅಂಜಿಕ್ ಬಂತ ನಿನಗೆ? ಹಾಂ, ಬರ್ಲೇ ನನ್ನ ಮಗ ಬರ್ಲಿ, ಅವನಿಗೆ ಕೇಳ್ತನ. ಏನಪ್ಪ ಏನಿದು, ಏನು ನಡ್ಸಕತ್ತಾಳ ನಿನ್ನ ಹೆಂಡ್ತಿ, ಬಾಯಿಗೆ ಬಂದಂಗ ಮಾತಾಡ್ತಾಳ, ಏನು ನನಗೇನು ಮರ್ಯಾದಿಲ್ಲ ನಿಮ್ಮ ಮನ್ಯಾಗ ಅಂತ ಕೇಳ್ತನ. ಹಾಂ ಬರ್ಲಿ. ಅಲ್ಲ, ಮಗ ಬಂದ ತಕ್ಷಣ ಚಾಡಿ ಹೇಳ್ಬೇಕಂತಂದು ಬಾಕ್ಲಾಕ ಕುಂತಿರಲ್ಲ, ಹೊರಗ ದುಡ್ದು ಬಂದಿರ್ತಾರ, ಅವರಿಗೆ ಬಂದ ಬಂದ ತಕ್ಷಣ ಹಿಂಗೆ ಚಾಡಿ ಹೇಳಿ ಜಗಳ ಹಚ್ಚಕ ನಿಮಗೆ ಹೆಂಗೆ ಮನ್ಸು ಬರ್ತೈತಿ? ನಿಮ್ಮ ಮಗ ಅಲ್ಲ ನಾವ, ನಿಮ್ಮ ಮಗಗ ನೆಮ್ಮದಿ ಇಲ್ದಂಗೆ ಮಾಡ್ತಿರಲ್ಲ, ಏನಪ್ಪ ಏನು ವಯಸ್ಸಾಗೈತಿ ನಿಮಗೆಂತ ಬುದ್ಧಿ ಇಲ್ಲ ನೋಡ್ರಿ ಅತ್ತಾರ. ಮಾತಾಡ್ಲೇ ಮಾತಾಡು, ಎಷ್ಟು ಮಾತಾಡ್ತಿ ಮಾತಾಡು ಮಾತಾಡು ಮಾತಾಡು. ಕಲ್ತಿ ಜುಟ್ಟು ಬಲ್ತಾವ ಈಗ ನಿನಗೆ. ಅಲ್ಲ, ಮುಂಚೆ ನಾಯಿ ಬಿದ್ದಂಗೆ ಬಿದ್ದೇಳ್ತಿದ್ದಿ, ಈಗ ಭಾಳ ಭಾಳನ ಮಾತು ಬರಕತ್ತಾವು. ಎಲ್ಲಿಂದ ಬರ್ತಾವಂತ ನನಗೆ ಗೊತ್ತತಿ. ಬರ್ಲಿ ನನ್ನ ಮಗ ಬರ್ಲಿ, ನನಗೂ ಗೊತ್ತು ನನ್ನ ಮಗಂಗೆ ಹೆಂಗೆ ಇಟ್ಕೋಬೇಕಂತೇಳಿ. ನಿನ್ನಿಂದ ಕಲಿಬೇಕಾಗಿಲ್ಲ ಏನ? ನಾನು ನೋಡಿರೋ ಜೀವನದಷ್ಟು ನೀನು ಅರ್ಧ ಜೀವನನೂ ಮಾಡಿಲ್ಲ. ಬರ್ಲಿ ಬರ್ಲಿ, ನಿನಗೆ ಇವತ್ತು ಈ ಮನೆಗೆ ಜಾಗ ಇರಂಗಿಲ್ಲ ನೋಡು. ನಿನ್ನ ಮನೆ ಬಿಟ್ಟು ಓಡಿಸ್ಲಿಕ್ಕಂದ್ರ ನನ್ನ ಮತ್ ನೋಡು, ನನ್ನ ಹೆಸರ ಬದಲಿ ಮಾಡ್ಕೊಂತ ನೋಡ್ರಿ ಅತ್ತಾರ. ನನ್ನ ಈ ಮನಿಂದ ಹೊರಗಾಕೋದು ಅದು ಸಾಧ್ಯ ಇಲ್ಲದ ಮಾತು ಬಿಡ್ರಿ. ಯಾಕಂದ್ರ ನಿಮ್ಮ ಮಗ ಮುಂಚಿನಂಗಿಲ್ರಿ, ಬದ್ಲಾಗ್ಯಾರ. ಅವ್ರಿಗೂ ಮನುಷ್ಯತ್ವ ಬಂದತಿ, ಅವರು ಸರಿ ಯಾವುದು ತಪ್ಪು ಯಾವುದು ಅಂತ ಎಲ್ಲ ತಿಳ್ಕೊಂಡಾರ. ನೀವು ನಾನು ಹಿಂಗ ಆಡೋದಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಹಿಂಗೆ ಆಡ್ರಿ, ಏನು ಮಾಡೋಕ್ಕಾಗತ್ತಾ? ಅಲ್ಲ, ನಾನು ಏನು ಮಾಡಲಿ ಮತ್ತೆ ಇದ್ರ ಮ್ಯಾಗ ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಏನನ ಮಾಡ್ತೀರಿ. ಯಪ್ಪ ಮಗನ ಮಗನ ಬಂದ್ಯಾ ನೋಡಪ್ಪ ಯಪ್ಪ, ನಿನ್ನ ಹೆಂಡ್ತಿ ನನಗಂತೂ ಈ ಮನ್ಯಾಗ ಏನು ಮರ್ಯಾದೆ ಇಲ್ಲ ಬಿಡಪ್ಪ ಯಪ್ಪ, ಬಾಯಿಗೆ ಬಂದಂಗೆ ಬೈತಾಳಪ್ಪ ಯಪ್ಪ.
ಏನಾತ್ ಬೇ, ಯಾಕ? ಯವ್ವ, ನಿಮ್ದಂತೂ ದಿನ ಬೆಳಗ್ಗೆ ಕೇಳೋಕ್ಕಾಗಲ್ಲ ನೋಡ್ರಿ ನಮಗೆ ದಿನ ಮುಂಜಾನೆ ಎದ್ರ. ಯಾಕೇನಾತು?
ಅಬ್ಬಾಬಾಬಾ ಅತ್ತಿ, ನೋಡಿ ಕಲಿಬೇಕು ನೋಡ್ರಿ ನಾಟಕ ಮಾಡೋದು. ಅಲ್ಲ, ಇವ್ರು ಬಂದ ತಕ್ಷಣ ಕಣ್ಣಾಗ ನೀರು ಬಳ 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 ಅಂತ ಬರ್ತಾವ ನೋಡ್ರಿ. ಅಬ್ಬಾಬಾ, ನಂಬಕ್ ಬಿಡ್ರಿ, ಇಂಥರ್ ನಾಟಕ ಮಾಡೋರ್ನ ನಾನು ಎಲ್ಲಿ ನೋಡಿಲ್ ಬಿಡ್ರಿ, ಹೌದಿಲ್ರಿ ಮತ್ತೆ?
ಏನಾತು ಮಂಜಿ, ಯಾಕ? ಹಾಂ, ಯಾಕೆ ಅವ್ವ ಅಳಕತ್ತಾಳ?
ರೀ ಅದೇನಿಲ್ಲ, ಅದೇನಂದ್ರ ಯಪ್ಪ ಆಕಿನ ಏನು ಕೇಳ್ತಿ ಯಪ್ಪ, ಆಕಿನ ಏನು ಕೇಳ್ತಿ, ಆಕಿ ಏನು ಹೇಳ್ತಾಳೆ ಮಾಡಿದ್ನ? ನಿನ್ನ ತಂಗಿಗೆ ನನಗೆ ಬಾಯಿಗೆ ಬಂದಂಗೆ ಬೈಲ್, ನಿನ್ನ ತಂಗಿಗಂತೂ ಮನೆ ಬಿಟ್ಟು ಹೋಗಿ ನೀನು ಅಂತಂದ್ಲಪ್ಪ ಯಪ್ಪ. ಅಣ್ಣ ಬಂದು ಅಣ್ಣ ಅತ್ತಿಗೆಮ್ಮ ಹೆಂಗೆ ಬೈದ್ಲಣ್ಣ, ಬಾಯಿಗೆ ಬಂದಂಗೆ ಬೈದ್ಲ.
ನಾಟಕ ಮಾಡ್ಬೇಕು ನಿಮ್ಮವ್ವ ನಿಮ್ಮ ತಂಗಿ ನೋಡ್ರಿ. ಏನು ನಾಟಕ ಮಾಡ್ತಾರ್ರಿ ರೀ ನೋಡ್ರಿ, ಏನಾಗಿಲ್ಲ. ಅವರು ನಾನು ಎಲ್ಲ ಅಡುಗೆ ಮಾಡೀನಿ, ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಎಲ್ಲ ಮಾಡೀನಿ. ಮತ್ತು ನೀವು ದಿನ ನಾಷ್ಟ ತಿನ್ನಂಗಾಗಲ್ಲ ಅಂದ್ರೆ ಮತ್ತೆ ರೊಟ್ಟಿ ಮಾಡೀನಿ. ಒಬ್ಬೊಬ್ರಿಗೆ ಒಂದೊಂಥರ ಎಲ್ಲಿ ಮಾಡ್ಕೊಂಡು ಕುಂದ್ರಲ್ರಿ. ನಾನು ಮಾಡೀನಿ, ಮಾಡಿ ಆದ್ಮ್ಯಾಗ ನಾಷ್ಟ ಮಾಡಂದ್ರೆ ಈಕಿ ನಿಮ್ಮ ತಂಗಿಗೆ ರೊಟ್ಟಿ ಬೇಡ ಅತ್ತಿಗೆಮ್ಮ, ಪೂರಿ ಮಾಡಿಕೊಡಂತ. ಅಲ್ರಿ, ಆ ಒಲೆ ಮುಂದೆ ಕುಂತ್ಕೊಂಡು ಅಷ್ಟೆಲ್ಲ ಮಾಡೀನಿ. ಮುಂಜಾನೆ ಥಂಡಗೆದ್ದು ಅಂಗ್ಳ ಕಸ ಬಳದು, ರಂಗೋಲಿ ಹಾಕೋದು, ಮತ್ತು ಒಳ ಕಸ ಅನ್ಕೊಳ್ಳೋದು, ಮನೆ ತೊಳ್ಕೊಳ್ಳೋದು, ಮತ್ತು ಪೂಜೆ ಮಾಡೀನಿ ಮೈ ತಕ್ಕೊಂಡು, ಮತ್ತು ನೀವು ಹೋಗತ್ತಿಗೆ ಮತ್ತು ಎಲ್ಲ ಅಡುಗೆ ಮಾಡೀನಿ. ಮತ್ತು ಇನ್ನು ಬಾಂಡೆ ಬಿದ್ದವು, ಹೊರಗೆ ಬಟ್ಟೆ ಬಿದ್ದವು, ಅಷ್ಟೆಲ್ಲ ಮಾಡ್ಕೋಬೇಕು. ಈಕೆ ನೋಡಿದ್ರೆ ಅದು ಮಾಡ್ಕೊಡು ಇದು ಮಾಡಿಕೊಡು ಅಂದ್ರೆ ನನಗೇನು ಕೈ ಅದಾವನ್ರಿ? ಅದಕ್ಕೆ ಮಾಡಕ ಆಗಂಗಿಲ್ಲ ಅಂತ ನಾನಂದೆ. ಆಟಕ್ಕೆ ಇಟ್ಟು ನಾಟಕ ಮಾಡಕತ್ತಾರ ನೋಡ್ರಿ. ಏನು ನಾಟಕ ಮಾಡ್ತಾರಪ್ಪ ಯಪ್ಪ ದೇವ್ರೆ.
ಏನು ಬೇ ಇದು, ಇಷ್ಟಕ್ಕೆ ಹಿಂಗೆ ಜಗಳ ಆಡಕತ್ತೀರೇನು? ಅಲ್ಲ, ಹಿಂಗೆ ಯಾಕೆ ಹೊರಗೆ ಹತ್ಕೊಂಡ್ ಕುಂತೀರಿ ಇಬ್ರು? ನಡ್ರಿ ನಡ್ರಿ, ಹೊರಗೆ ಒಳಗೆ ನಡ್ರಿ. ಮೊನ್ನೆ ನೋಡಿದ್ರಿ ಏನು ಅನ್ನಲ್ಲ ಬೇಯವ್ವ, ಏನ ಬೇ ನೀನು?
ಏನ ಬಾಡೆ, ನಿನ್ನ ಹೆಂಡತಿ ಮಾತು ಕೇಳಿ ಮತ್ತೆ ನನಗೆ ಅಂತೇನಲ್ಲ. ನಿನ್ನ ಹೆಂಡತಿ ಎಂತೆಂಥ ಮಾತಂದ್ಲು ಗೊತ್ತೇನು? ನಿಮ್ಮ ತಂಗಿಗೆ ಗಂಡ ಬಿಟ್ಟು ಬಂದಾಕಿ ಹೋಗಿ ಗಂಡನ ಮನೆಗೆ ಇಲ್ಲಿ ಯಾಕೆ ಸೇರಿ ಅಂತಂದ್ಲು. ಈಕಿ ಇಷ್ಟ ಹೇಳಿದ್ಲನ? ನಿನ್ನ ಹೆಂಡತಿ ಹೇಳಿದ್ನ ಮುಚ್ಚಿಟ್ಟು ಏನೇನೋ ಹೇಳಾಕತ್ತಿದ್ಲು ಗೊತ್ತಾನ? ಬಾಯಿಗೆ ಬಂದಂಗೆ ಬೈದ್ಲು. ಅಲ್ಲ, ನಾನೇನು ಬೇರೆ ಹೇಳಿ ನಾನು? ಮತ್ತೆ ಗಂಡ ಬಿಟ್ಟು ಬಂದಾಳೆ ಇಲ್ಲ ಇಲ್ಲಿಗೆ, ಅದಕ್ಕೆ ಅಂದಿನಿ ಅಂದಿನಿ. ಹೌದು, ನಾನು ಅಂದಿನಿ, ಇಲ್ಲಂತ ಯಾಕೆ ನಾನು ಹೇಳಿ ಅಂದಿನಿ? ಗಂಡ ಬಿಟ್ಟು ಬಂದಾಕಿ ಅಂತಾನ ಅಂದಿನಿ. ಮತ್ತೆ ಗಂಡ ಬಿಟ್ಟು ಬಂದು ಅಲ್ರಿ, ನೀವು ನಿಮ್ಮ ತಲೆಗ ಸ್ವಲ್ಪ ಬುದ್ಧಿ ಐತನಿಲ್ಲ? ತಂಗಿ ಜೀವನ ಸರಿ ಮಾಡ್ಬೇಕಂಬುದು ನಿಮ್ಮ ತಲೆಗನ ಇಲ್ಲ, ಮತ್ತೆ ಇನ್ನೇನು? ಅಲ್ಲ, ಆಕಿ ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದಾಳ, ಸ್ವಲ್ಪ ಬುದ್ಧಿ ಹೇಳಿ ಅವ್ರ ಮನೆಗೆ ಒಂದು ಸ್ವಲ್ಪ ಬುದ್ಧಿ ಹೇಳಿ ಬಿಟ್ಟು ಬರ್ಬೇಕು ಅನ್ಬೋದು ಇಲ್ಲ ನಿಮಗೆತಿ? ನಾವೇನ ಬಿಡು, ಈಗ ಅದೀವಿ ನೋಡ್ಕೊಂತೀವಿ. ಅಲ್ಲ ರೀ, ಹೆಣ್ಣಿಗೆ ಗಂಡನೇ ಆಸರೆ ಕೊನೆವರೆಗೂ. ಆಕಿನ ಮತ್ತೆ ಗಂಡನ ಮನೆಗೆಲ್ಲ ನಿಮ್ಮ ಮನೆಗೆ ಇಟ್ಕೊಂಡು ಕುಂದಿರ್ತೀರ? ನೀವೇ ನೋಡ್ಕೊಂಡು ಕುಂದಿರ್ತೀರ ಲಾಸ್ಟ್ವರೆಗೂ? ಹಾಂ, ನಾನು ಹೋಗಂಗಿಲ್ಲ ಅಲ್ಲಿಗೆ. ಅಲ್ಲಿ ಬರೇ ದಗ್ದು ಮಾಡಕ್ ಹಚ್ತಾರ ನನಗೆ. ನನಗೆ ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತೈತೆ ನಿಮಗೇನು? ಯಾಕತ್ತಿಗಮ್ಮ ನಿಮಗೇನು ನಾನು ವಜ್ಜಾಗಿನನ್ರಿ?